ಆ ವಾರದಲ್ಲಿ ಈಶಾ ಶಾಲೆಗೆ, ತರಗತಿಗೆ ಮತ್ತು ಹೀರಾಳಿಗೆ ಕೂಡ ಚೆನ್ನಾಗಿ ಹೋದ್ಲು. ತನ್ನನ್ನು ಶಾಲೆಗೆ ಸೇರಿಸಿದ ದಿನವೇ ಹರ್ಷ ಕಾಣಿಸ್ಕೊಂಡಿದ್ದ. ಆಮೇಲೆ ಅವನು ಶಾಲೆಗೆ ಬರಲೇ ಇಲ್ಲ. ಬಹುಶಃ ಹೀರಾಳೆ ಕಾಣಿಸ್ಕೊಂಡು ತೊಂದರೆ ಕೊಡೋದು ಇಷ್ಟ ಇಲ್ಲದೆಯೋ ಏನೋ, ಅಥವಾ ಈಶಾ ಮತ್ತು ಹೀರಾ ನಡುವಿನ ಸಂಬಂಧ ಗಟ್ಟಿಯಾಗಲಿ ಅಂತ ಅವನು ಬಂದಿರಲಿಲ್ಲ ಅನಿಸುತ್ತೆ. ಭಾನುವಾರ ಬೆಳಗ್ಗೆ ಸಮಯ 9 ಆಗ್ತಿತ್ತು. ಮಾನ್ಸ್ಟರ್ ಮಾನ್ಸನ್ ಹಜಾರದಲ್ಲಿ ಕಾರ್ ಬಂದು ನಿಂತು. ಅಷ್ಟರ ಸ್ನಾನ ಮುಗಿಸಿ ತಿಂಡಿ ಮಾಡಲು ಬಂದ ಹೀರಾ ಕಾರಿನ ಸತಿಗೆ, ಅಪ್ಪ ಮತ್ತು ತಾತಯ್ಯ ಇಬ್ಬರು ಮನೆಯಲ್ಲಿದ್ದಾರೆ, ಮತ್ತು ಈ ಕಾರ್ ಯಾರದ್ದು ಅಂತ ಹೊರಗೆ ಹೋದರೆ ಅವಳಿಗೆ ಎದುರಾದ ಹರ್ಷ. ಕಪ್ಪು ಬಣ್ಣದ ಲೂಸ್ ಟೀ ಶರ್ಟ್, ಖಾಕಿ ಬಣ್ಣದ ಪ್ಯಾಂಟ್, ನ್ಯೂಯಾರ್ಕ್ ಕ್ಯಾಪ್, ಕೊರಳಲ್ಲಿ ಪ್ಲಾಟಿನಮ್ ಚೈನ್, ಮಣಿಕಟ್ಟಿಗೆ ಪ್ಲಾಟಿನಮ್ ಬ್ರೇಸ್ಲೆಟ್, ಕೈಯಲ್ಲಿ ಒಂದು ಐಫೋನ್. ನೋಡಲು ಹುಡುಗ ಅಪ್ಪಟ ಹೀರೋ ಥರ ಮಿಂಚುತ್ತಿದ್ದ. ಭಾನುವಾರ ಅಂತ ಮನೆಯಲ್ಲಿದ್ದ ಹೀರಾ ಸರಳವಾದ ಉಡುಪು ಮತ್ತು ಹೇರ್ ಬ್ಯಾಂಡ್ ಧರಿಸಿ ಸುಂದರವಾಗಿ ಕಾಣ್ತಾ ಇದ್ಲು. ಗುಡ್ ಮಾರ್ನಿಂಗ್ ಅಂತ ಕೂಲಾಗಿ ವಿಶ್ ಮಾಡಿ ಅವಳನ್ನ ದಾಟ್ಕೊಂಡು ಒಳಗೆ ಹೋಗ್ತಿರೋ ಹರ್ಷನನ್ನು ಹೀರಾ ನೋಡುತ್ತಲೇ ನಿಂತ್ಬಿಟ್ಲು. ಹೇ ಹರ್ಷ, ಗುಡ್ ಮಾರ್ನಿಂಗ್, ಬಂದು ತಿಂಡಿ ತಿನ್ನು ಅಂತ ಕರೀತಿದ್ದ ಅನ್ವಿಕಾ ಧ್ವನಿ ಕೇಳಿ ಹೀರಾ ಒಳಗೋದ್ಲು. ನನ್ನ ಏಂಜಲ್ ಮತ್ತು ತಂಗಿ ಎಲ್ಲಿದ್ದಾಳೆ ಅಂತ ಹರ್ಷ ಕೇಳ್ದ. ಅವಳಿಗೆ ಇನ್ನೂ ಬೆಳಗಾಗಬೇಕಲ್ವಪ್ಪ, ಅಪ್ಪನ ಪಕ್ಕದಲ್ಲಿ ತಮ್ಮನ ಜೊತೆ ಬೆಚ್ಚಗೆ ಮಲಗಿದಾಳೆ, ಇಬ್ಬರೂ ಇನ್ನೂ ಕೆಳಗೆ ಬಂದಿಲ್ಲ ಅಂದ್ಲು ಅನ್ವಿಕಾ. ನಾನು ಹೋಗಿ ಎಬ್ಬಿಸ್ಕೊಂಡು ಬರಲಾ? ತಿಂಡಿ ತಿಂದು ಹೋಗು, ಆಮೇಲೆ ಅವಳ ಜೊತೆ ತಿನ್ನುವೆ ಅಂತೆ ಅಂತ ಅನ್ವಿಕಾ ಹೇಳಿದ್ಲು. ತನ್ನನ್ನು ನೋಡದ ಹರ್ಷ ಮೆಟ್ಟಲು ಹತ್ತಿ ಮೇಲೆ ಹೋಗ್ತಾ ಇದ್ದರೆ ಅನ್ವಿಕಾ ಹತ್ತಿರ ಬಂದ ಹೀರಾ, ಏನು ಮಮ್ಮಿ ಅವನಿಗೆ ಇಷ್ಟೊಂದು ಸ್ವಾತಂತ್ರ್ಯ ಕೊಡ್ತಿದ್ದೀರಲ್ಲ ಅಂದ್ಲು. ಏನಾಯಿತು ನನ್ನ ಮುದ್ದಿನ ಮಗಳಿಗೆ? ಅವನಿಗೆ ಅಷ್ಟು ಸಲಿಗೆ ಕೊಡೋದು ನನಗಿಷ್ಟ ಇಲ್ಲ. ಯಾಕೆ? ಯಾಕೆ ಅಂದರೆ ಅವನಿಗೆ ನಮ್ಮ ಕುಟುಂಬದ ಜೊತೆ ಏನು ಕೆಲಸ? ಹೀರಾ, ಏನಾಯಿತು ನಿನಗೆ? ಯಾಕೆ ಆ ರೀತಿ ಮಾತಾಡ್ತಾ ಇದೀಯಾ? ರಾಜಮ್ಮ ಅಜ್ಜಿ ಮೊಮ್ಮಗ ಹರ್ಷ ಅವನು, ಅವರು ನಮ್ಮ ಕುಟುಂಬದವರೇ ಅಲ್ವಾ? ಈಶಾ ಬಂದರೆ ಹೀಗೆ ಅಂತೀಯಾ ಅಂದಾಗ ಹೀರಾ ಇನ್ನೇನೂ ಮಾತಾಡಲಿಲ್ಲ. ಹರ್ಷ ನಿನಗೆ ಇಷ್ಟ ಆಗಲಿಲ್ವಾ? ಅವನು ಬರೋದು ನಿನಗೆ ಏನಾದರೂ ತೊಂದರೆ ಆಗ್ತಿದೆಯಾ? ಇಲ್ಲ ಮಮ್ಮಿ, ನನಗೇನು ತೊಂದರೆ ಇಲ್ಲ, ಆದರೆ. ಏನಾದರೆ? ಏನೂ ಇಲ್ಲ ಅಂತ ತಲೆಯನ್ನು ಅಲ್ಲಾಡಿಸಿ ವಡೆ ಮತ್ತು ಚಿಕನ್ ಸಾರು ಇಟ್ಕೊಂಡು ಟಿವಿ ಹತ್ರ ಹೋಗಿ ಕೂತ್ಲು ಹೀರಾ. ನಕ್ಕ ಅನ್ವಿಕಾ ಅತ್ತೆ ಹತ್ರ ಮಧ್ಯಾಹ್ನದ ಅಡುಗೆ ಬಗ್ಗೆ ಕೇಳಲು ಹೋದ್ಲು.
ಹರ್ಷ ಮೇಲೆ ಹೋಗುವಷ್ಟರಲ್ಲಿ ಅರ್ಜುನ್ ಮೇಲೆ ಖುಷಿ ಮಲಗಿದ್ರೆ ಅವನ ಬಲಿಷ್ಠ ತೋಳುಗಳಲ್ಲಿ ಚಿನ್ನದ ಮುದ್ದೆಯಂತೆ ಋತ್ವಿಕ್ ಇದ್ದ. ಅವರು ಇಷ್ಟು ಮುದ್ದಾಗಿ ಕಾಣ್ತಿದ್ದಾರೆಂದರೆ ಹರ್ಷ ಕಣ್ಣು ಮಿಟುಕಿಸ್ದೆ ನೋಡ್ತಾ ಒಂದು ಫೋಟೋವನ್ನು ತೆಗೆದುಕೊಂಡ. ತಾನು ಕೂಡ ಭವಿಷ್ಯದಲ್ಲಿ ಅಪ್ಪ ಆದಾಗ ಹೀಗೆ ಮಗಳು ಮತ್ತು ಮಗನ ಜೊತೆ ಇರಬೇಕು ಅಂತ ಊಹಿಸ್ಕೊಳ್ಳುತ್ತಾ ಏಂಜಲ್ ಅಂತ ಮೆಲ್ಲಗೆ ಕರೆದ. ಕದಲಿದ ಖುಷಿ ಮತ್ತೆ ಮಲ್ಕೊಂಡಾಗ, ಏಂಜಲ್, ನಾನು ನಿನ್ನ ಹೀರೋ. ಇವತ್ತು ನಮಗೆ ಅಡ್ವರ್ಟೈಸ್ಮೆಂಟ್ನ ಶೂಟಿಂಗ್ ಇದೆ, ನಮಗಾಗಿ ನಿರ್ದೇಶಕರು ಮತ್ತು ತಂಡದವ್ರು ಕಾಯ್ತಿರ್ತಾರೆ, ಎದ್ದೇಳು ಅಂತ ಮೆಲ್ಲಗೆ ಕೆನ್ನೆ ತಡ್ತಾ, ಶೂಟಿಂಗ್ ಅಂತ ಸಂಭ್ರಮದಿಂದ ಎದ್ದ ಖುಷಿ ಹರ್ಷನನ್ನು ನೋಡಿ ಜಿಗದ್ಲು. ಅವಳನ್ನ ಎತ್ಕೊಂಡು, ಮರೆತ್ಬಿಟ್ಯಾ ಇವತ್ತು ನಿನ್ನ ವೇಳಾಪಟ್ಟಿ ಏನು ಅಂತ ಅಂದ ಹರ್ಷ. ನೆನಪಿಲ್ಲ, ಅದಕ್ಕೆ ಡೈರಿ ಇಟ್ಕೊಳ್ಬೇಕು. ನಿನ್ನ ದಿನಾಂಕಗಳು ನಮಗೆ ಬಹಳ ಮುಖ್ಯ. ಇವತ್ತಿನಿಂದ ಖಂಡಿತ ಫಾಲೋ ಮಾಡ್ತೀನಿ ಹೀರೋ. 10 ನಿಮಿಷದಲ್ಲಿ ಫ್ರೆಶ್ ಆಗಿ ಬರ್ತೀನಿ ಅಂತ ಹರ್ಷನ ಕೈಯಿಂದ ಎಳೆದು ಬಾತ್ರೂಮ್ ಕಡೆ ಓಡಿದ್ಲು. ಅವರ ಮಾತಿಗೆ ಮೈ ಮುರಿಯುತ್ತಾ ಎದ್ದ ಋತ್ವಿಕ್ ಬಾಯಲ್ಲಿ ಬೆರಳಿಟ್ಟುಕೊಂಡು ಹೊಸ ಮುಖವಾದ ಹರ್ಷನನ್ನು ನೋಡ್ತಾ ಇದ್ದ. ನಿನ್ನನ್ನು ಅಪ್ಪ ಇದುವರೆಗೆ ಎತ್ಕೊಂಡೇ ಇಲ್ಲ ಅಂತ ಅರ್ಜುನ್ಗೆ ತೊಂದರೆ ಆಗದಂತೆ ಎತ್ಕೊಳ್ಳೋದಕ್ಕೆ ಹೋದರೆ ತಂದೆಯಿಂದ ಬೇರ್ಪಡಿಸ್ತಿರೋ ವಿಲನ್ ಅಂದ್ಕೊಂಡೋ ಏನೋ ಋತ್ವಿಕ್ ಜೋರಾಗಿ ಅಳೋದಕ್ಕೆ ಶುರು ಮಾಡ್ದ. ಹರ್ಷ ಗಾಬರಿ ಆದಾಗ ಅರ್ಜುನ್ ಮಗನನ್ನು ಎದೆಗೆ ಹೌಚ್ಕೊಂಡು ಬೆನ್ಸವರ್ತಾ, ಗುಡ್ ಮಾರ್ನಿಂಗ್ ಹರ್ಷ ಅಂದ. Good morning big hero. ನಿನ್ನ ಲಿಟಲ್ ಹೀರೋನನ್ನು ಎತ್ಕೊಳ್ಬೇಕು ಅನ್ನಿಸ್ತು, ಆದರೆ ಇವನು ಅಳ್ತಿದ್ದಾನೆ ನಗ್ತಾ ಇದ್ದ ಅರ್ಜುನ್ ಅನ್ವಿಕಾ ಪಕ್ಕದಲ್ಲಿಟ್ಟಿದ್ದ ಹಾಲಿನ ಬಾಟಲಿಯನ್ನು ಅವನಿಗೆ ಬಾಯಿಗೆ ಇಟ್ಟು ಹರ್ಷನ ಕೈಗೆ ಕೊಟ್ಟ. ಋತ್ವಿಕ್ ಪಾಪು ಹೊಟ್ಟೆ ತುಂಬಿಸ್ಕೊಳ್ಳೋ ಅವಸರದಲ್ಲಿ ಯಾರೆತ್ಕೊಂಡಿದ್ದಾರೆ ಅಂತ ನೋಡಲೇ ಇಲ್ಲ. ಹರ್ಷ ಖುಷಿಯಿಂದ ನಗ್ತಾ ಇದ್ದರೆ ಕೆಳಗೆ ಕರ್ಕೊಂಡು ಹೋಗು, ಅತ್ರೆ ನಿನ್ನ ತಂಗಿ ಕೊಡು ಅಂತ ಋತ್ವಿಕ್ಗೆ ಮುತ್ತು ನೀಡಿ ಅರ್ಜುನ್ ವ್ಯಾಯಾಮದ ಕೋಣೆಗೆ ಹೋದ. ಖುಷಿ ಡಾರ್ಲಿಂಗ್, ನಾನು ತಮ್ಮನನ್ನು ಕರ್ಕೊಂಡು ಕೆಳಗೆ ಹೋಗ್ತಿದ್ದೀನಿ, ನೀನು ರೆಡಿಯಾಗಿ ಬಾ ಅಂದಾಗ ಸರಿ ಅಂದ್ಲು ಖುಷಿ. ಹರ್ಷ ಋತ್ವಿಕ್ನನ್ನು ಎತ್ಕೊಂಡು ಕೆಳಗೆ ಬಂದು ಹಾಲ್ನಲ್ಲಿ ಈರಾ ಪಕ್ಕದಲ್ಲಿ ಕೂತು ಅವನಿಗೆ ಹಾಲು ಕುಡಿಸ್ತಾ ಇದ್ದರೆ ನಾನು ಎತ್ಕೊಂತೀನಿ ಕೊಡು ಅಂದ್ಲು ಹೀರಾ. ನೀನು ತಿಂತಿದೆಯಲ್ಲ ತಿನ್ನು, ಹೀರೋ ನನಗೆ ಹೇಳಿದ ಹಾಲು ಕುಡಿಸೋದಕ್ಕೆ, ಅದಕ್ಕೆ ನಾನೇ ಕುಡಿಸ್ತೀನಿ ಅಂದ. ಖುಷಿ ಅಲ್ಲಿಗೆ ಬಂದು, ಹಾಗೆ ಎತ್ಕೊಂಡ್ರೆ ಉಸಿರು ಕಟ್ಟುತ್ತೆ, ಸರಿಯಾಗಿ ಕೂರಿಸ್ಕೋ ಅಂದ್ಲು ಹೀರಾ. ಹರ್ಷ ಸರಿಯಾಗಿ ಕೂರಿಸೋ ಅಷ್ಟರಲ್ಲಿ ಪುಟ್ಟ ರತ್ವಿಕ್ಗೆ ಉಸಿರು ಕಟ್ಟಿ ಕೆಮ್ಮು ಬಂತು. ಹರ್ಷ ಮೊದಲ ಬಾರಿ ನೋಡಿ ಗಾಬರಿಯಾಗಿ, ಅಯ್ಯೋ ಮಗುವಿಗೇನಾಯಿತು ನೋಡು, ನನಗೆ ಭಯ ಆಗ್ತಿದೆ ಅಂದ. ಹೀರಾ ಏನೂ ಆಗಿಲ್ಲ ಅಂತ ಮಗುವನ್ನು ಹರ್ಷನ ಹೆಗಲ ಮೇಲೆ ಹಾಕ್ಕೊಂಡು ಬೆನ್ನು ಸವರಿದಾಗ ರತ್ವಿಕ್ ಸರಿಯಾದ. ಇಷ್ಟು ಸಣ್ಣ ಮಗುವನ್ನು ಸಿಸ್ಟರ್ ಹೇಗೆ ನೋಡ್ಕೊಳ್ತಿದ್ದಾರೆ ಅಂತ ಆಶ್ಚರ್ಯಪಟ್ಟ ಹರ್ಷ. ಬಹಳ ಜಾಗರೂಕತೆಯಿಂದ ಇರಬೇಕು ಅಂದಾಗ ಹರ್ಷನ ಹಣೆ ಮೇಲೆ ಬೆವರು ಹನಿಗಳು ಮೂಡಿದ್ವು. ಅವನ ಮುಖದಲ್ಲಿದ್ದ ಆ ಭಯವನ್ನು ನೋಡಿ ಹೀರಾಗೆ ನಗು ಬಂತು. ಮಗುವನ್ನು ಸರಿಯಾಗಿ ಕೂರಿಸ್ಕೊಂಡು ಬಾಟಲಿ ಹಿಡಿದು ಹೀರಾಳನ್ನು ನೋಡಿದಾಗ ಅವಳ ಮುಖದಲ್ಲಿ ಸುಂದರವಾದ ನಗು ಇತ್ತು. ಕೆನ್ನೆಗಳಲ್ಲಿ ಗುಳಿ ಇತ್ತು. ನಿನ್ನ ಡಿಂಪಲ್ಸ್ ಬಹಳ ಮುದ್ದಾಗಿದೆ ಅಂದ ತಕ್ಷಣ ಹೀರಾ ಮುಖ ಗಂಭೀರ ಮಾಡಿಕೊಂಡು ಕೈ ತೊಳೆಯೋದಕ್ಕೆ ಹೋದ್ಲು. ಅಷ್ಟರಲ್ಲಿ ಖುಷಿ ಹಾಡು ಹಾಡ್ತಾ ಕೆಳಗೆ ಬಂದು, ಮಮ್ಮಿ ತಿಂಡಿ ಕೊಡು, ತಿಂದಮೇಲೆ ನನಗೆ ಬಹಳ ಕೆಲಸ ಇದೆ ಹೋಗಬೇಕು ಅಂತ ಆಜ್ಞೆ ಮಾಡಿದ್ಲು. ಅನ್ವಿಕಾ ಎರಡು ತಟ್ಟೆಯಲ್ಲಿ ರಾಗಿ ಮುದ್ದೆ, ತುಪ್ಪ ಮತ್ತು ನಾಟಿ ಕೋಳಿ ಸಾರು ತಂದು ಒಂದು ತಟ್ಟೆಯನ್ನು ಹರ್ಷನಿಗೆ ನೀಡಿ ಹೀರಾಳಿಗೆ ರತ್ವಿಕ್ನನ್ನು ಎತ್ಕೊಳ್ಳೋದಕ್ಕೆ ಹೇಳಿದ್ಲು. ಅವನ ಪಕ್ಕದಲ್ಲೇ ಕೂತ ಖುಷಿಗೆ ಮಮ್ಮಿ ತಿನ್ನಿಸ್ತಾ ಇದ್ದರೆ, ಹೀರೋ ಮತ್ತು ನನ್ನ ಬಟ್ಟೆ, ಮೇಕಪ್, ಕೂದಲು ಎಲ್ಲವನ್ನ ಯಾರು ನೋಡ್ಕೊಳ್ತಾರೆ? ನಾನು ಒಬ್ಬ ಸಹಾಯಕನನ್ನು ಇಟ್ಕೊಳ್ಬೇಕಲ್ವಾ? ಡ್ಯಾಡಿಗೆ ಹೇಳಿದ್ರೆ ಕ್ಷಣಾರ್ಧದಲ್ಲಿ ಏರ್ಪಾಟು ಮಾಡ್ತಾರೆ ಅಂದ್ಲು. ಅವೆಲ್ಲ ಬೇಡ ಏಂಜಲ್, ಅಲ್ಲಿ ಎಲ್ಲವೂ ಸಿದ್ಧವಾಗಿದೆ ಅಂತ ಹರ್ಷ ರಾಗಿ ಮುದ್ದೆಯನ್ನು ರುಚಿಯಾದ ಕೋಳಿ ಸಾರಿನಲ್ಲಿ ಅದ್ದಿ ತಿಂತಾ ಇದ್ದರೆ ವಾವ್ ಅಂದ. ಅನ್ವಿಕಾ ನಗ್ತಾ ಮತ್ತೆ ಮಾಂಸನ ಹಾಕ್ತಿದ್ರೆ, ಬೇಡ ಸಿಸ್ಟರ್, ಡಯಟ್ ಮೀರಿ ತಿಂದರೆ ಕಷ್ಟ ಆಗುತ್ತೆ ಅಂದ ಹರ್ಷ. ನನ್ನ ತಮ್ಮನೇ ನೀನು ಬೆಳೆಯೋ ಹುಡುಗ, ಈಗ ತಿಂದಿದ್ದೇ ನಿನಗೆ ಶಕ್ತಿ ಕೊಡುತ್ತೆ. ನಿಮ್ಮ ಹೀರೋ ಥರ ಆ ಹಸಿರು ಹುಲ್ಲು ತಿಂದರೆ ಶಕ್ತಿ ಎಲ್ಲಿಂದ ಬರುತ್ತೆ? ಈಗಲೇ ಹೇಳ್ತಿದ್ದೀನಿ, ದಿನ ಊಟಕ್ಕೆ ಇಲ್ಲೇ ಬರಬೇಕು, ಇಲ್ದಿದ್ರೆ ಆಫೀಸ್ಗೆ ಡಬ್ಬಿ ಕಳಿಸ್ತೀನಿ ಅಂತ ಆಜ್ಞೆ ಮಾಡಿದ್ಲು. ಹರ್ಷ ನಗ್ತಾ thank you Anvika sister ಅಂದ. ಹೀರಾಳಿಗೆ ರಾಗಿ ಮುದ್ದೆ ಇಷ್ಟ ಇಲ್ಲ, ಅದಕ್ಕೆ ಅವಳು ವಡೆ ತಿಂದು ಸರಿಪಡಿಸ್ಕೊಂಡ್ಳು. ಯಮ್ಮಿ ಅಲ್ವಾ ಹೀರೋ ಅಂದ್ಲು ಖುಷಿ. ಹೌದು ಬೇಬಿ ಎಂದ ಹರ್ಷ ಹೊಟ್ಟೆ ತುಂಬ ತಿಂದ ಮೇಲೆ ಅರಗಿಸ್ಕೊಳ್ಳೋದಕ್ಕೆ ಹಾಲ್ನಲ್ಲೇ ಖುಷಿಯ ಕಿರುಬೆರಳು ಹಿಡ್ಕೊಂಡು ನಡೀತಾ ಇದ್ದ.
ನಿಮ್ಮ ಹೀರೋ ಬರುವಷ್ಟರಲ್ಲಿ ತಡ ಆಗ್ಬೋದು, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಋತ್ವಿಕ್ನನ್ನು ಕರ್ಕೊಂಡು ಅನ್ವಿಕಾ ಮೇಲೆ ಹೋದ್ಲು. ಹರ್ಷನಿಗೆ ಸ್ವಲ್ಪ ಅಸಮಾಧಾನ ಅನ್ನಿಸ್ತಿದ್ರೆ ಅವನ ಮುಖ ನೋಡಿ ಸೋಂಪು ತಂದು ತಿನ್ನಲು ಕೊಟ್ಲು ಹೀರಾ. Thank you ಅಂದ ಹರ್ಷ. ಹೇಳದೆಯೇ ತನ್ನ ಕಷ್ಟ ತಿಳ್ಕೊಂಡಿದ್ದಕ್ಕೆ ಅವನಿಗೆ ಮನಸ್ಸಿನಲ್ಲೇ ಖುಷಿಯಾಯಿತು. ಮೂವರು ತೋಟದಲ್ಲಿ ನಡೆಯಲು ಹೋದರು. ಇತ್ತ ಮಾನ್ಸ್ಟರ್ ರೂಮ್ನಲ್ಲಿ ಏನು ನಡೀತಿದೆ ನೋಡೋಣ ಬನ್ನಿ. ಋತ್ವಿಕ್ ಸ್ನಾನಕ್ಕಾಗಿ ನೀರು ಬಿಸಿ ಮಾಡಿ ಅವನ ಬಟ್ಟೆ ಎಲ್ಲವನ್ನ ಸಿದ್ಧ ಮಾಡಿಟ್ಟ ಅನ್ವಿಕಾ ಜಡೆ ಹಾಕ್ಕೊಂಡು ಸೀರೆ ಸರಿಯಾಗಿ ಉಟ್ಕೊಳ್ತಿದ್ದಾಗ ವ್ಯಾಯಾಮವನ್ನು ಮುಗಿಸಿ ನೀರು ಕುಡಿತಾ ಬಂದ ಅರ್ಜುನ್ ಕಣ್ಣಿಗೆ ಅವಳ ಬೆನ್ನಿನ ಸೌಂದರ್ಯ ಬಿತ್ತು. ಬೆಣ್ಣೆಯಂತಿರೋ ಅವಳನ್ನು ಕಂಡ ಮಾನ್ಸ್ಟರ್ಗೆ ಸುಮ್ಮನಿರೋದಕ್ಕೆ ಸಾಧ್ಯವೇ ನೀವೇ ಹೇಳಿ? ಋತ್ವಿಕ್ನನ್ನು ನೋಡ್ಕೊಳ್ತಾ ಇದ್ದ ಅನ್ವಿಕಾ ಅವನ ಬಲಿಷ್ಠ ತೋಳಲ್ಲಿ ಬಂದಿಯಾದ್ಲು. ಅವಳ ಬೆನ್ನನ್ನು ತನಗಂಟಿಸ್ಕೊಂಡ ಅರ್ಜುನ್, ನಿನ್ನ ಚಿನ್ನವನ್ನು ನೋಡ್ಕೊಳ್ತಾ ಈ ಚಿನ್ನದ ಅವರಪ್ಪನನ್ನು ಮರೆತು ಬಿಟ್ಟಿಯ ಬಂಗಾರ ಅಂತ ಕಿವಿ ಹತ್ರ ಬಿಸಿ ಧ್ವನಿಯಲ್ಲಿ ಕೇಳ್ದ. ಈಗ ನಿಮಗೂ ಸ್ನಾನ ಮಾಡಿಸ್ಬೇಕಾ ಅಂತ ಗೇಲಿ ಮಾಡಿದ್ಲು ಅನ್ವಿಕಾ. ನಿನ್ನ ಆಸೆಯನ್ನು ನಾನು ಯಾಕೆ ಬೇಡ ಅನ್ಲಿ ಅಂತ ಅವಳ ಕೈಯನ್ನು ತನ್ನ ಪ್ಯಾಂಟ್ ಮೇಲೆ ಇಟ್ಟು ತೆಗಿ ಅಂದ. ಈಗ ಬೇಡ, ಮಕ್ಕಳು ಬರ್ತಾರೆ. ಬರದಂತೆ ನಾನು ನೋಡ್ಕೊಳ್ತೀನಿ, ಹೇಳಿದ್ದು ಮಾಡು. ಬಾಗಿಲು ತಾನಾಗಿಯೇ ಲಾಕ್ ಆಯಿತು. ತಿರುಗಿದ ಅನ್ವಿಕಾ ಬೆವರಿನಿಂದ ಮಿಂಚುತ್ತಿದ್ದ ಅವನ ದೇಹ ನೋಡಿ ಮೂವರ ಮಕ್ಕಳ ತಂದೆಯಂತೆ ಇಲ್ಲ, ಮದುವೆಯಾಗದ ಹುಡುಗನಂತಿದ್ದೀರಾ ಅಂದಾಗ ಹೊಟ್ಟೆ ಕಿಚ್ಚಾಗ್ತಿದ್ಯಾ ಅಂದ ಅರ್ಜುನ್. ಮತ್ತೆ ನೀವು ಜನರ ಮಧ್ಯೆ ಹೋಗಲ್ಲ, ಅದಕ್ಕೆ ನಿಮ್ಮನ್ನು ಇಷ್ಟಪಡುವವರ ಸಂಖ್ಯೆ ನಿಮಗೆ ತಿಳಿಯಲ್ಲ, ಬಂದು ನೋಡಿ ಗೊತ್ತಾಗುತ್ತೆ. ನನಗೆ ಅವಶ್ಯಕತೆ ಇಲ್ಲ, ಸುಂದರವಾದ ಹೆಂಡತಿಗೆ ತೋರಿಸಿ ಅವಳನ್ನು ರಂಜಿಸಿದರೆ ಸಾಕು ಅಂತ ಅವಳನ್ನು ಅಪ್ಕೊಂಡ. ನಂತರ ಋತ್ವಿಕ್ನನ್ನು ಎತ್ಕೊಂಡು ಸ್ನಾನದ ಕೋಣೆಗೆ ಹೋಗೋ ಮುನ್ನ ಹರ್ಷನಿಗೆ ಕರೆ ಮಾಡಿ ಖುಷಿ ಮತ್ತು ಹೀರಾ ಜೊತೆ ಆಫೀಸ್ಗೆ ಹೋಗು ಅಂತ ಹೇಳಿ ಅನ್ವಿಕಾಳನ್ನು ನೋಡಿ ಕಣ್ಣು ಹೊಡೆದ. ಅವಳು ಮುದ್ದಾಗಿ ಬೈತಾ ಅವನ ಹಿಂದೆಯೇ ಹೋದ್ಲು. ಡ್ಯಾಡಿ ನೇರವಾಗಿ ಆಫೀಸ್ಗೆ ಬರ್ತಾರಂತೆ, ನಮ್ಮನ್ನು ಹೊರಡೋದಕ್ಕೆ ಹೇಳಿದ್ರು, ಹೋಗೋಣವಾ ಅಂತ ಹರ್ಷ ಹೀರಾಳಿಗೆ ಹೇಳಿದಾಗ ಅವಳು ಕೇಳಿಸ್ಕೊಳ್ಳದವಳಂತೆ ಇದ್ಲು. ಹೀರಾ, ನಿನ್ನ ಜೊತೆಯೇ ಮಾತಾಡ್ತಾ ಇದ್ದೀನಿ. ನಾನು ಯಾಕೆ ನಿನ್ನ ಜೊತೆ ಬರಬೇಕು? ಖುಷಿಗೆ ನಿನ್ನ ಜೊತೆಯಾಗಿರಲ್ವಾ? ಮನೆಗೆ ಬಂದು ಕರ್ಕೊಂಡು ಹೋಗ್ತಿರೋ ನೀನೇ ಅವಳನ್ನು ಜಾಗರೂಕತೆಯಿಂದ ಕರ್ಕೊಂಡು ಹೋಗಿ.
ಸರಿ, ಹಾಗಿದ್ರೆ thank you ಅಂತ ಹರ್ಷ ಖುಷಿಯನ್ನು ಎತ್ಕೊಂಡ. ಖುಷಿ ಬೇಬಿ, ಸಮಯ ಆಗ್ತಿದೆ, ನಡಿ ಹೋಗೋಣ. ಡ್ಯಾಡಿಗೆ ತಡ ಆಗತ್ತಂತೆ, ಅಷ್ಟರಲ್ಲಿ ನಾವು ಮೇಕಪ್ ಮಾಡಿಕೊಂಡು ಸಿದ್ಧವಾಗಿರೋಣ, ಡ್ಯಾಡಿ ಬಂದ ತಕ್ಷಣ ಶೂಟಿಂಗ್ ಶುರುವಾಗತ್ತೆ. ಸರಿ ಅಂತ ಜಿಗಿದು ಹೀರಾ ಬಾ ಹೋಗೋಣ ಅಂದ್ಲು ಖುಷಿ. ನಾನು ಬರಲ್ಲ, ನಾಳೆ ಶಾಲೆಯಲ್ಲಿ ಪರೀಕ್ಷೆ ಇದೆ, ಓದ್ಕೊಳ್ಬೇಕು, ನೀನು ಹೋಗು ಖುಷಿ ಅಂತ ಹೀರಾ ಒಳಗೆ ಹೋದ್ಲು. ಹೀರಾ ಬರಲ್ಲ ಅಂದ ತಕ್ಷಣ ಖುಷಿ ಮುಖ ಸಪ್ಪೆಯಾಯಿತು. ಅವಳಿಗೆ ಪರೀಕ್ಷೆ ಇದೆಯಲ್ಲ ಬೇಬಿ, ಮುಂದಿನ ಬಾರಿ ಬರ್ತಾಳೆ ಬಿಡು ಅಂತ ಹರ್ಷ ಖುಷಿಯ ಜೊತೆ ಹೊರಟು ಹೋದ. ನಿಜಕ್ಕೂ ಹೀರಾಳಿಗೆ ಖುಷಿ ಹೇಗೆ ನಟಿಸ್ತಾಳೆ ಅಂತ ನೋಡುವಂಥ ಆಸೆ ಇತ್ತು. ಆದರೆ ಹರ್ಷನಿಗೆ ಆಕರ್ಷಿತಳಾಗಬಾರ್ದು ಅಂತ ಅವನಿಂದ ದೂರ ಇರೋದಕ್ಕೆ ಸುಳ್ಳು ಹೇಳಿದ್ಲು. ಅನ್ವಿಕಾ ಜೊತೆ ಮತ್ತೊಮ್ಮೆ ಸ್ನಾನ ಮಾಡಿದ ಅರ್ಜುನ್ ತಲೆ ಒರೆಸ್ಕೊಂಡು ಬಂದು ಬಟ್ಟೆಯನ್ನು ತೆಗೆದುಕೊಳ್ತಾ ಇದ್ದರೆ ಮಗುವನ್ನು ರೆಡಿ ಮಾಡಿ ಸೀರೆ ಬದಲಾಯಿಸ್ಕೊಳ್ತಾ ಇದ್ಲು ಅನ್ವಿಕಾ. ಹೊಟ್ಟೆ ಮೇಲಿನ ಗೆರೆಗಳಿಗೆ ಮುತ್ತಿಟ್ಟು, ಇವಾಗ ಓಕೆನಾ ನೀನು ಅಂತ ಕೇಳಿದ ಅರ್ಜುನ್. ಕೆಂಪಾದ ಮುಖದಿಂದ ಅವನ ನೇರ ನೋಟಕ್ಕೆ ಬಲಿಯಾದ್ಲು ಅನ್ವಿಕಾ. ನಾಳೆ ವೈದ್ಯರ ಹತ್ರ ಹೋಗೋಣ? ನಾನು ಚೆನ್ನಾಗಿದ್ದೀನಿ. ನನಗನ್ನಿಸ್ಬೇಕಲ್ಲ, ಒಂದು ಅಪ್ಪುಗೆಗೆ ಹೀಗೆ ಬಾಡು ಹೋದ ತೋಟದ ಸೊಪ್ಪಿನ ಥರ ಆಗಿದೆಯಾ? ಸರಿಯಾಗಿ ತಿಂತಿದೀಯಾ? ನೀವು ನೋಡ್ತಿದ್ದೀರಲ್ಲ, ನಾನು ನೋಡಿದಾಗ ಮಾತ್ರ ತಿಂತಿರೋ ಹಾಗಿದೆ. ಹಾಗಿದ್ರೆ ದಿನ ತಿನ್ನುವಾಗ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ಅಂತ ಸಿಟ್ಟಿನಿಂದ ಸೀರೆಯನ್ನು ಉಟ್ಕೊಂಡು ಮಲಗ್ತಾ ಇದ್ದಂಥ ರತ್ವಿಕ್ನನ್ನು ತೊಟ್ಟಿಲಿಗೆ ಹಾಕಿದ್ಲು. ಅರ್ಜುನ್ ಅವಳನ್ನ ಹಿಂದಿನಿಂದ ಹಪ್ಕೊಂಡು ಕೆಳಗೆ ಹೋದ. ಅನ್ವಿಕಾ ಕ್ಷಮಿಸು ಅಂತ ಸಂದೇಶ ಕಳಿಸಿದ್ಲು. ಕೆಳಗೆ ಬಂದ ಅವನಿಗೆ ಅಡುಗೆ ಮನೆಯಲ್ಲಿ ಹೀರಾ ಕಂಡ್ಲು. ನೀನು ಹೋಗ್ಲಿಲ್ವಾ ತಂಗಿ ಜೊತೆ ಅಂತ ಕೇಳ್ದ ಅರ್ಜುನ್. ನಿನ್ನ ಜೊತೆ ಬರೋಣ ಅಂತ ಕಾಯ್ತಿದ್ದೆ ಅಪ್ಪ ಅಂತ ತಿಂಡಿಯನ್ನು ತಂದುಕೊಟ್ಲು. ಏನಾದರೂ ಮಾತಾಡಬೇಕಾ ಎಂದು ಮಗಳ ಮನಸ್ಸನ್ನು ಅರಿತು ಕೇಳ್ದ ಅರ್ಜುನ್. ತಿಂಡಿ ತಿಂದು ಮಗಳ ಜೊತೆ ಹರ್ಷನ ಶೂಟಿಂಗ್ ನಡೆಯೋ ಆಫೀಸ್ಗೆ ಹೊರಟ. ರಸ್ತೆಯಲ್ಲಿ ಹೋಗುವಾಗ ಹೀರಾ ಕೇಳಿದ್ಲು, ಹರ್ಷ ನಿಮಗೆ ಇಷ್ಟನಾ ಡ್ಯಾಡಿ? ನನಗೆ ಇಷ್ಟ ಆಗದಿದ್ದರೆ ಯಾರಾದರೂ ಮನೆ ಒಳಗೆ ಬರೋದಕ್ಕೆ ಸಾಧ್ಯವೇ? ಅವರನ್ನು ನೀವ್ಯಾಕೆ ಮನೆಗೆ ಬರೋದಕ್ಕೆ ಬಿಡ್ತಿದ್ದೀರಾ? ವಿಶೇಷ ಕಾರಣ ಏನಾದರೂ ಇದೆಯಾ? ನಿನಗಾಗಿಯೇ. ಡ್ಯಾಡಿ, ಹೌದು ಮಗು, ಹರ್ಷ ಇಲ್ಲಿ ಜಾಹೀರಾತು ಸಂಸ್ಥೆ ಜೊತೆ ಅವರ ಅಪ್ಪನ ವ್ಯವಹಾರ ಕೂಡ ಶುರು ಮಾಡಿದ್ದಾನೆ. ನಿನಗೆ ಓದಿನ ಜೊತೆಗೆ ವ್ಯಾಪಾರ ಕಲೀಲಿ ಅಂತ ನಿನ್ನನ್ನು ಪಾರ್ಟ್ನರ್ ಮಾಡಿದ್ದೀನಿ. ನೀನು ಆಗಾಗ ಹರ್ಷನ ಜೊತೆ ಆಫೀಸ್ಗೆ ಹೋಗಬೇಕು. ನಿನ್ನನ್ನು ಯಶಸ್ವಿ ಉದ್ಯಮಿಯಾಗಿ ನೋಡಬೇಕೆಂಬುದು ನನ್ನ ಆಸೆ. ನಮ್ಮ ಬಗ್ಗೆ ತಿಳಿಯದವರಿಗೆ ನಾವು ಏನಂತ ತೋರಿಸ್ಬೇಕು? ಆ ಕೊನೆ ಮಾತಿಗೆ ಹೀರಾ ಮನಸ್ಸಿನಲ್ಲಿ ರೇಷ್ಮಾ ಬಂದ್ಲು. ಅಂದರೆ ಖುಷಿಯನ್ನು ಜಾಹೀರಾತಿಗಾಗಿ ಅದಕ್ಕೆ ಒಪ್ಪಿದ್ದ? ಹೌದು, ನಿನಗೆ ಆಸಕ್ತಿ ಇದ್ದರೆ ನೀನು ಕೂಡ ನಟಿಸಬಹುದು ಬೇಬಿ ಅಂದ ಅರ್ಜುನ್. ಹೀರಾ ಮುಜುಗರದಿಂದ ನಕ್ಕಿದ್ಲು. ಫೋನ್ನಲ್ಲಿ ವಿಡಿಯೋ ತೋರಿಸಿದ ಅರ್ಜುನ್ ಹರ್ಷನ ಪಕ್ಕದಲ್ಲಿ ವಿದೇಶಿ ಹುಡುಗಿ ಇರೋದನ್ನು ನೋಡಿ ಹೀರಾಳಿಗೆ ಸಿಟ್ಟು ಬಂತು. ಏನು ಬೇಬಿ ಹಾಗೆ ನೋಡ್ತಿದ್ಯಾ? ನೀನು ಜಾಸ್ತಿ ಕಷ್ಟಪಡಬೇಕಿಲ್ಲ, ಖುಷಿ ಕೂಡ ನಿನ್ನ ಜೊತೆ ಇರ್ತಾಳೆ, ಮಾಡ್ತೀಯಾ? ಇಲ್ಲಪ್ಪ, ನನಗಿಷ್ಟ ಇಲ್ಲ ಅಂತ ಫೋನ್ ಇಟ್ಲು. ನಿನ್ನಿಷ್ಟ ಅಂತ ಆಫೀಸ್ಗೆ ಹೋದರು. ಅಲ್ಲಿ ಹರ್ಷ ಖುಷಿಯನ್ನು ಎತ್ಕೊಂಡು ಬಂದ. ಡ್ಯಾಡಿ ಅಂತ ಖುಷಿ ಕೂಗಿದ್ಲು. ಕುರ್ತಾ ಪೈಜಾಮದಲ್ಲಿರೋ ಹರ್ಷನನ್ನು ನೋಡಿ ಹೀರಾ ಬೆರಗಾದ್ಲು. ಇಷ್ಟು ಸುಂದರವಾಗಿ ಕಾಣ್ತಿದ್ದಾನಾ ಅನ್ನಿಸ್ತು. ನಿರ್ದೇಶಕರು ಜಾಹೀರಾತು ಬಗ್ಗೆ ಅರ್ಜುನ್ಗೆ ವಿವರಿಸಿದ್ರು. ನಮ್ಮ ಬ್ರ್ಯಾಂಡ್ ನಾವೇ ಪ್ರಚಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ ಹರ್ಷ. ಹೀರಾಳನ್ನು ಅರ್ಜುನ್ ಗಮನಿಸ್ತಾನೇ ಇದ್ದ. ಇಷ್ಟರಲ್ಲಿ ಈಶಾ ಬಂದ್ಲು. ಹಾಯ್ ಹೀರಾ ಅಂತ ಕೂತು, ನೀನು ಬರ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ಅಂದ್ಲು. ನೀನು ನಟಿಸಲು ನಿಮ್ಮ ಮಮ್ಮಿ ಒಪ್ಪಿದ್ದ ಈಶಾ ಅಂತ ಕೇಳಿದ್ಲು ಹೀರಾ. ನನ್ನನ್ನು ಮಾಡು ಅಂತ ಪೀಡಿಸಿದ್ದೇ ನಮ್ಮ ಮಮ್ಮಿ. ಹರ್ಷ ಪಕ್ಕದಲ್ಲಿ ಈಶಾನೇ ಇರಲಿ ಅಂತ ಅಪ್ಪನಿಗೆ ಕಟ್ಟುನಿಟ್ಟಿನ ನಿಯಮವನ್ನು ಹಾಕಿದಾಳೆ ಅಂತ ನಿಟ್ಟುಸಿರು ಬಿಟ್ಲು ಈಶಾ. ರೇಷ್ಮಾ ಆಲೋಚನೆ ಏನು ಅಂತ ಹೀರಾಳಿಗೆ ಅರ್ಥ ಆಯಿತು. ಬಟ್ಟೆ ಬದಲಿಸೋ ಮುನ್ನ ಈಶಾ ಸ್ನಾನದ ಕೋಣೆಗೆ ಹೋದ್ಲು. ಒಳಗಿನಿಂದ ಹೀರಾಳನ್ನು ಕರೆದು ಹೇಳಿದ್ಲು, ಹೀರಾ, ನನಗೆ ಮುಟ್ಟು ಬಂದಿದೆ, ಈಗ ಚಿತ್ರೀಕರಣ ಮಾಡೋದಕ್ಕಾಗಲ್ಲ, ಹೊಟ್ಟೆ ನೋವು ಬಹಳ ಇದೆ, ನನ್ನ ಬದಲು ನೀನು ನಟನೆ ಮಾಡು ಪ್ಲೀಸ್. ಅದೆಲ್ಲ ಹೇಗೆ ಸಾಧ್ಯ, ನನ್ನಿಂದ ಆಗಲ್ಲ, ಪ್ಲೀಸ್ ಹೀರಾ, ನನಗಾಗಿ ಈ ಒಂದು ಸಹಾಯ ಮಾಡು ಅಂತ ಬೇಡ್ಕೊಂಡ್ಲು. ನಟಿಸಲು ಅವಳಿಗೇನು ತೊಂದರೆ ಇರಲಿಲ್ಲ. ಅರ್ಜುನ್ ಕೂಡ ಅನುಮತಿಯನ್ನು ಕೊಟ್ಟಿದ್ದ. ಆದರೆ ಅವಳ ಆಲೋಚನೆ ರೇಷ್ಮಾ ಹತ್ತಿರವೇ ನಿಂತಿತ್ತು.
ಈಶಾ ಅವಳಿಗೆ ಸಮಾಧಾನ ಹೇಳಿ ಒಪ್ಸಿದ್ಲು. ಬಟ್ಟೆಯನ್ನು ಬದಲಿಸಿ ಮೇಕಪ್ ಮಾಡಿಸಿ ಸೆಟ್ಟಿಗೆ ಬಂದಾಗ ಹರ್ಷನನ್ನು ನೋಡಿ ಟೆನ್ಷನ್ ಶುರುವಾಯಿತು. ಇತ್ತ ಮೈಥಿಲಿಗೆ ವರ್ಷದಲ್ಲಿ 2 ಬಾರಿ ಗರ್ಭಪಾತವಾದ ಕಾರಣ ಬಹಳ ಕುಸಿದು ಹೋಗಿದ್ಲು. ಅತ್ತೆ ಕಡೆಯವರೆಲ್ಲ ಬಂಜೆ ಅಂತ ಕೀಳಾಗಿ ಮಾತನಾಡಿದ್ದನ್ನು ಕೇಳಿ ಅವಳಿಗೆ ಬಹಳ ನೋವಾಗಿತ್ತು. ಒಂದು ದಿನ ಬೆಳಗ್ಗೆ ಎದ್ದಾಗ ಮೈಥಿಲಿ ಪಕ್ಕದಲ್ಲಿರಲಿಲ್ಲ. ವಿನಯ್ ಗಾಬರಿಯಾಗಿ ಹುಡುಕೋದಕ್ಕೆ ಶುರು ಮಾಡ್ದ. ದೇವಸ್ಥಾನವೊಂದರಲ್ಲಿ ತೇವವಾದ ಸೀರೆಯಲ್ಲಿ ಪ್ರದಕ್ಷಿಣೆ ಮಾಡ್ತಿದ್ದ ಮೈಥಿಲಿ ಕಂಡ್ಲು. ಮೈಥಿಲಿ ಅಂತ ವಿನಯ್ ಅವಳನ್ನು ಎರಡೂ ಕೈಗಳಲ್ಲಿ ಎತ್ಕೊಂಡ. ಹುಚ್ಚಿಡ್ದಿದ್ಯಾ ನಿನಗೆ, ಏನಿದು ಅಂದಾಗ ಅವಳು ಕಣ್ಣೀರು ಹಾಕ್ತಾ ನನಗೊಂದು ಮಗು ಕೊಡು ಅಂತ ದೇವಿಯಲ್ಲಿ ಬೇಡ್ಕೊಳ್ತಾ ಇದ್ದೀನಿ ವಿನಯ್ ಅಂದ್ಲು. ಅವಳ ತಾಯಿ ಆಗುವ ಆಸೆ ಎಷ್ಟು ಬಲವಾಗಿದೆ ಅಂತ ವಿನಯ್ಗೆ ಅರ್ಥವಾಯಿತು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much for all your support.